ನೋಡಿ ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ. ತ್ರಿಕೋನಮಿತಿ ಅನ್ವಯಗಳು ಅಧ್ಯಾಯದ ಮೇಲೆ June twenty twenty ಟೂಗೆ ಬಂದಿರತಕ್ಕಂಥ ಪ್ರಶ್ನೆ ಏನು ಅಂತ ನೋಡಿ. ಒಂದು ಗೋಪುರ ಮತ್ತು ಒಂದು ಕಟ್ಟಡ ಒಂದೇ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿದೆ. ಗೋಪುರದ ಪಾದದಿಂದ ಕಟ್ಟಡದ ತುದಿಯನ್ನು ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ. ಇಲ್ಲಿ ಮೂವತ್ತು ಡಿಗ್ರಿ ಎಲ್ಲೈತೆ ನೋಡ್ರಿ, ಇಲ್ಲಿ ಮೂವತ್ತು ಡಿಗ್ರಿ ಐತಿ. ಲಕ್ಷ ಕೊಡ್ರಿ, ಈ ಸೆಂಟೆನ್ಸನ್ನು ಸರಿಯಾಗಿ ಗಮನಿಸ್ರಿ. ಗೋಪುರದ ಪಾದದಿಂದ ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ. ನೋಡ್ರಿ, ಇದು ನಿಮ್ಗೆ ಕಟ್ಟಡ ಆಗ್ಬೇಕು, ಇದು ನಮ್ಗೆ ಏನಾಗಬೇಕು, ಕಟ್ಟಡ ಆಗ್ಬೇಕು. ಇದು ಗೋಪುರ, ಗೋಪುರದ ಪಾದದಾಗ ನಿಂತ ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಉಂಟಾಗಿರ್ತಕ್ಕಂತಹ ಉನ್ನತ ಕೋನ ಮೂವತ್ತು ಡಿಗ್ರಿ. ಹಾಗೆಯೇ ಕಟ್ಟಡದ ಪಾದದಿಂದ ಇಲ್ಲಿ ನಿಂತ ಕಟ್ಟಡದ ಪಾದದೊಳಗೆ ನಿಂತ ಗೋಪುರದ ಮೇಲ್ತುದಿ ನೋಡಿದಾಗ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ಅರವತ್ತು ಡಿಗ್ರಿ. ಆಮೇಲೆ ಗೋಪುರದ ಎತ್ತರ ಎ ಬಿ ನಿಮಗೇನಾಗಿದೆ, ಗೋಪುರ ಆಗಿದೆ. ಈ ಗೋಪುರದ ಎತ್ತರ ಎಷ್ಟದ, ಐವತ್ತು ಮೀಟರ್ ಅದ, ಐವತ್ತು ಮೀಟರ್ ಅದ. ಹಾಗಿರ್ಬೇಕಾದ್ರೆ ನಮಗೇನು ಕೇಳಿದಾರೆ ಅಂದರೆ ಕಟ್ಟಡದ ಎತ್ತರ ಇದನ್ನು ಕೇಳಿದ್ದಾರೆ. ಈ ಜಸ್ಟ್ ಹಿಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಸೇಮ್ ಪ್ರಶ್ನೆ ಬಂದಿದೆ. ಈ ಐವತ್ತು ಮೀಟರ್ ಇದು ಆ ಕಡೆ ಸೈಡ್ ಬಂದಿತ್ತು, ಇಷ್ಟ ಏನೂ ವ್ಯತ್ಯಾಸ ಇಲ್ಲ, ಎಲ್ಲ ಲೆಕ್ಕಾಚಾರಗಳು ಒಂದೇ ರೀತಿ ಸಾಕ್ತವ. ಇದರ ಆನ್ಸರ್ನು ಕೂಡ ಆನ್ಸರನ್ನು ಕೂಡ ಎಷ್ಟು ಬರ್ತದೆ ಅಂದ್ರೆ ಅಷ್ಟೇ ಬರ್ತದೆ. ಹದಿನಾರು ಪೂರ್ಣಾಂಕ ಎಷ್ಟು ಬಂದಿತ್ತಲ್ಲ ಅದು ಎರಡು ಮೂರಾಂಶ ಅಲ್ಲ. C D equal to C D ಹದಿನಾರು ಪೂರ್ಣಾಂಕ ಎರಡು ಮೂರಾಂಶ ಮೀಟರ್. ಇಷ್ಟು ಉತ್ತರ ಬರ್ತದ. ಮತ್ತೊಂದು ಸಲ ಬೇಕಂದ್ರೆ ನೀವು ಪ್ರಯತ್ನ ಮಾಡಿ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. June twenty twenty ಟೂಗೆ ಬಂದಿರತಕ್ಕಂಥ ಪ್ರಶ್ನೆ. ಒಂದು ಗೋಪುರ ಮತ್ತು ಒಂದು ಕಟ್ಟಡ, ಒಂದು ಗೋಪುರದ ಒಂದು ಕಟ್ಟಡದ, ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಆಗತ್ತೆ ನೋಡ್ರಿ, ಆಗಬಾರ್ದು, ಅದು ಮಾಡಬೇಡ್ರಿ ಅದು. ಒಂದು ಗೋಪುರ ಮತ್ತು ಒಂದು ಕಟ್ಟಡ ಒಂದೇ ಸಮತಟ್ಟಾದ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಇಲ್ಲಿ ಎ ಬಿ ಮತ್ತು ಸಿ ಡಿ ಇದರೊಳಗೆ ಒಂದು ಗೋಪುರ ಐತಿ, ಒಂದು ಕಟ್ಟಡದ, ಒಂದ ಸಮತಟ್ಟಾದ ನೆಲದ ಮೇಲೆ ನಿಂತಿದಾವ. ಕಟ್ಟಡದ ಎತ್ತರ ಏಳು ಮೀಟರ್ ಅಂದರೆ ಎ ಬಿನ ನಮಗೇನಾಗ್ತದ, ಕಟ್ಟಡ ಆಗ್ತದೆ, ಎ ಬಿ ಕಟ್ಟಡ ಆಗ್ತದೆ. ಸಿ ಡಿ ಸಿ ಡಿ ಇದು ಎ ಬಿ ಸಿ ಇದು ಡಿ ಆಗಬೇಕಾಗಿತ್ತು ಇಲ್ಲಿ ಆ್ಯಕ್ಚುಲಿ. ಆಮೇಲೆ ಇದನ್ನು ಇ ಮಾಡ್ಕೊಳ್ಳೋಣ. ಸಿ ಡಿ ನಮಗೇನಾಗಿದೆ ಅಂದರೆ ಗೋಪುರ ಆಗಿದೆ. ಕಟ್ಟಡದ ಎತ್ತರ ಏಳು ಮೀಟರ್ ಕೊಟ್ಟಿದ್ದಾರೆ. ಕಟ್ಟಡದ ಮೇಲ್ತುದಿಯ ಒಂದು ಬಿಂದುವಿನಿಂದ, ದತ್ತಾಂಶವನ್ನು ಸರಿಯಾಗಿ ಗಮನಿಸಬೇಕು ನೋಡ್ರಿ. ದತ್ತಾಂಶಗಳು ಅರ್ಥ ಆಗಿದಾವ ಅಂತ ಅಂದ್ಕೊಂತೀನಿ.
ಇನ್ನೂ ಮುಂದುವರಿಸ್ಬೇಕಂತ ಚರ್ಚೆಯಲ್ಲಿ ನೋಡ್ರಿ. ಕಟ್ಟಡದ ಮೇಲ್ತುದಿಯ ಒಂದು ಬಿಂದುವಿನಿಂದ, ಇದು ಕಟ್ಟಡ ನಿಮ್ಗೆ, ಕಟ್ಟಡದ ಮ್ಯಾಲ ನಿಂತ ಗೋಪುರದ ಮೇಲ್ತುದಿಗೆ, ಇಲ್ಲಿ ಮ್ಯಾಲ ನಿಂತ ಕಟ್ಟಡದ ಮ್ಯಾಲ ಟೆರೇಸ್ ಮ್ಯಾಲ ನಿಂತ ಆ ಗೋಪುರದ ಮೇಲ್ತುದಿ ನೋಡಿದಾಗ ಎಲ್ಲಿ ನಿಲ್ತಾರಲ್ಲ ಅವನು ಅಡ್ಡರೇಖೆ, ಈ ನಮಗೇನಾಗ್ತದದು ಕ್ಷಿತಿಜ ರೇಖೆ ಆಗ್ತದೆ ಅಥವಾ ಅಡ್ಡರೇಖೆ ಆಗ್ತದೆ. ಇಲ್ಲಿ ನಿಂತ ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ ಅರವತ್ತು ಡಿಗ್ರಿ, ಅಲ್ಲಿ ಅರವತ್ತು ಡಿಗ್ರಿ ಮಾರ್ಕ್ ಮಾಡಿ ಕೊಟ್ಟಿದ್ದಾರೆ, ಚಿತ್ರಣ ನಿಮ್ಗೆ ಕೊಟ್ಟಿದ್ದಾರೆ. ಆಮೇಲೆ ಅದರ ಪಾದಕ್ಕೆ ಅವನತ ಕೋನವು ಅಂದರೆ ಇದರ ಅರ್ಥ ಕಟ್ಟಡದ ಮ್ಯಾಲೆ ನಿಂತು ನಾವು ಗೋಪುರದ ಪಾದ ನೋಡತ್ತೇವೆ, ಅವಾಗ ಏನಾಗ್ತದ ಅವನತ ಕೋನ. ಇಲ್ಲಿ ನೋಡ್ರಿ, ಅವನತ ಕೋನ ಇ ಎ ಡಿ ನಲವತ್ತೈದು ಡಿಗ್ರಿ. ಅದು ಜಾಮೆಟ್ರಿ ಪ್ರಕಾರ ಪರ್ಯಾಯ ಇದು ನಲವತ್ತೈದು ಮಾರ್ಕ್ ಮಾಡಿ ಕೆಳಗೆ ಬರ್ತಾರ ಇಷ್ಟ. ಹೀಗಿರ್ಬೇಕಾದ್ರೆ ಗೋಪುರದ ಎತ್ತರವನ್ನು ನಾವೇನು ಮಾಡಬೇಕಾಗಿದೆ, ಕಂಡುಹಿಡಿಬೇಕಾಗಿತ್ತು. ಅಂದರೆ ಸಿ ಡಿ ಎತ್ತರವನ್ನು ಕಂಡುಹಿಡಿಬೇಕು. ಸರಿ, ಲೆಕ್ಕಾಚಾರಗಳಿಗೆ ಸಾಗೋಣ, ದಯವಿಟ್ಟು ಎಲ್ಲರೂ ಲಕ್ಷ್ಯ ಕೊಡ್ರಿ. ನಿಮ್ಗೆ ಎ ಬಿ ಇದು ಕೆಳಗಡೆ ಐತಲ್ಲ, ಇದು ಸಿನ ಇದನ್ನ ಏನು ಮಾಡ್ರಿ ಡಿ ಮಾಡ್ಕೋರಿ, ಇದನ್ನ ಸ್ವಲ್ಪ ಕರೆಕ್ಷನ್ ಮಾಡ್ಕೋಬೇಕು. ಆಮೇಲೆ ಇದು ಡಿ ಅಲ್ಲ, ಇದು ಏನು ಅಂತಂದ್ರೆ ಇದನ್ನ ಇ ಅಂತ ಪರಿಗಣಿಸ್ಕೊ, ಸ್ವಲ್ಪ ಇದಿಷ್ಟು ಕರೆಕ್ಷನ್ ಮಾಡ್ಕೊರಿ. ನೋಡ್ರಿ, ಲೆಕ್ಕಾಚಾರಕ್ಕೆ ಸಾಕ್ತೀನಿ, ಲಕ್ಷ ಕೊಡ್ರಿ. ಇಲ್ಲಿ ನಮಗೆ ಇಲ್ಲೇ ಬರೆಯೋಣ ನೋಡ್ರಿ, ಸ್ಪೇಸ್ ಇದೆ. ನೀವು ನನ್ನ ಜೊತೆ ಪರಿಹಾರ ಬರೀತಾ ಸಾಗಬೇಕು. ಎ ಬಿ ಏನಂತ ಪರಿಗಣಿಸ್ಬೇಕು ನಾವು? ಕಟ್ಟಡ ಅಂತ ಪರಿಗಣಿಸ್ತಾರೆ, ಗೋಪುರ ಅಂತ ಪರಿಗಣಿಸ್ತಾರೆ. ಇದನ್ನ ಏನದು? ಕಟ್ಟಡ. ಇದರ ಉದ್ದ ಕೊಟ್ಟಿದ್ದಾರೆ ಏಳು ಮೀಟರ್, ಏಳು ಮೀಟರ್ ಅಂತ ಬರೀರಿ. ಆಮೇಲೆ ಸಿ ಡಿ ಇದು ನಿಮಗೆ ಗೋಪುರ, ಗೋಪುರವನ್ನು ಕೊಟ್ಟಿದ್ದಾರೆ. ಇದರ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿದೆ, ಕ್ವಶನ್ ಮಾರ್ಕ್ ಇರಲಿ. ನಿಮಗೆ ಆ್ಯಕ್ಚುಲಿ ಎ ಬಿ ಏಳು ಮೀಟರ್ ಇರೋದ್ರಿಂದ ಈ ಇ ಡಿನೂ ಕೂಡ ಎಷ್ಟಾಗ್ತದೆ, ಏಳು ಮೀಟರ್ ಆಗ್ತದೆ. A B equal to E D equal to ಏಳು ಮೀಟರ್. ಮುಂದೆ ಉಪಯೋಗ ಆಗ್ತದೆ, ಆ ದತ್ತಾಂಶದಲ್ಲಿ ಸಂಗ್ರಹಿಸಿ ಬರ್ಕೊಂಡು ಬಿಡೋಣ. ಕೋನಗಳನ್ನೇನು ಸಪ್ರೇಟ್ ಬರೋದಿಲ್ಲ, ನಿಮ್ಗೆ ಗೊತ್ತಾಗ್ತದೆ. ನೇರವಾಗಿ ಲೆಕ್ಕಾಚಾರಗಳಿಗೆ ಸಾಗೋಣ. ನೋಡ್ರಿ, ನಿಮ್ಗೆ ಯಾವ ತ್ರಿಭುಜ ತಗೊಂಡ್ರೆ ಅನುಕೂಲ? ಮೊದಲಿಗೆ ಎ ಬಿ ಸಿ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಎ ಬಿ ಡಿನಲ್ಲಿ ಸಿ ಅಲ್ಲ ಅಲ್ಲ, ಅದು ಡಿ ಅಲ್ಲ, ಇದು ಸಿ ಕ್ಯಾನ್ಸಲ್ ಮಾಡಿ ನಾವು ಇದನ್ನು ಡಿ ಮಾಡ್ಕೊಂಡಿದ್ದೀವಲ್ಲ. ತ್ರಿಭುಜ ಎ ಬಿ ಡಿನಲ್ಲಿ ತ್ರಿಭುಜ ಎ ಬಿ ಡಿನಲ್ಲಿ ತ್ರಿಭುಜ ಎ ಬಿ ಡಿನಲ್ಲಿ ಕೋನ್ ಬಿ ಕೋನ್ ಬಿ ಏನಾಗಿದೆ ಅಂದರೆ ಲಂಬಕೋನ ಆಗಿದೆ, ತೊಂಬತ್ತು ಡಿಗ್ರಿ. ಇದು ಬಿನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಲಂಬಕೋನ. ಈ ಬಿ ಶೃಂಗದಲ್ಲಿ ಶೃಂಗಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಸಿ ಏನಾಗ್ತದೆ ನಮಗೆ? ವಿಕರ್ಣ ಆಗ್ತದೆ. ಎ ಸಿ ವಿಕರ್ಣ ಆಗ್ತದೆ. ನಲವತ್ತೈದು ಡಿಗ್ರಿ ಹೊಂದ್ಕೊಂಡಂಗೆ ಟ್ಯಾನ್ ವ್ಯಾಖ್ಯಾನಿಸ್ಕೊಡ್ರಿ. Tan forty five degree equal to ಅಭಿಮುಖ ಬಾಹು. ಈ ನಲವತ್ತೈದು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಎ ಬಿ. ಪಾರ್ಶ್ವಬಾಹು ಬಿ ಡಿ, ಬಿ ಸಿ ಅಲ್ಲ ಬಿ ಡಿ.
ಎ ಬಿ ಡಿವೈಡೆಡ್ ಬೈ ಏನು ಬರ್ಕೊಳ್ಳೋಣ, ಬಿ ಡಿ ಬರ್ಕೊಳ್ಳೋಣ. ಟ್ಯಾನ್ ಫಾರ್ಟಿ ಫೈವ್ ಒನ್ ಹಾಕ್ಕೊಡ್ರಿ, ಎ ಬಿ ಗೊತ್ತದ ಏಳು ಹಾಕ್ರಿ, ಬಿ ಡಿ ಕೆಳಗೆ ಬರೀರಿ, ಓರೆ ಗುಣಾಕಾರ ಮಾಡಿರಿ. ಬಿ ಡಿ ಕೊಟ್ಟು ಎಷ್ಟಾಯ್ತು ನಿಮ್ಗೆ? ಸೆವೆನ್ ಮೀಟರ್. ಮೀಟರ್ದಾಗ ಐತಲ್ಲ ಅದು ಅಂಶದು. ಅಂದ್ರೆ ಬಿ ಡಿ ಉದ್ದನೂ ಕೂಡ ಏಳು ಮಾನ ಅಥವಾ ಏಳು ಮೀಟರ್ ಆಯ್ತು. ಇನ್ನು ನಿಮ್ಗೆ ಇಲ್ಲೇ ಬಿ ಡಿ ಏಳು ಆಗೋದ್ರಿಂದ ಎ ಡಿ ಎಷ್ಟಾಗ್ತೈತೆ ಹೇಳ್ರಿ? ಬಿ ಡಿ ದಷ್ಟ ಏನಾಗ್ಬೇಕು, ಎ ಡಿ ಆಗ್ಬೇಕಲ್ಲ, ಸಾರಿ ಎ ಇ ಅದು ಏಳು ಮೀಟರ್ ಬರೀರಿ ನೀವು. ಎ ಎ ಇ ಈಕ್ವಲ್ ಎಷ್ಟು? ಏಳು ಮೀಟರ್. ಅಂದರೆ ಇದು ಏಳು ಮೀಟರ್ ಆಯ್ತು ನಿಮಗೆ. ನಿಮ್ಗೆ ಏನಾಗಬೇಕಾಗೈತಿ? ಈ ಗೋಪುರದ ಎತ್ತರ ಬೇಕಾಗೈತಿ. ಅದ್ರಾಗಿನ ಒಂದು ಪಾರ್ಟ್ ಈಗಾಗಲೇ ಗೊತ್ತೈತಿ, ಡಿ ಡಿ ಇ ಗೊತ್ತದ ಏಳು ಅಂತ. ಮ್ಯಾಲಿಂದ ಬೇಕಾಗೈತಿ ನಮಗೆ, ಇ ಸಿ ಬೇಕಾಗೈತಿ. ಅದಕ್ಕೆ ಎರಡನೇ ತ್ರಿಭುಜ ಮ್ಯಾಲಿಂದ ತೊಗೊಂಬಿಡ್ರಿ. ಯಾವ ತ್ರಿಭುಜ ಅದು? ತ್ರಿಭುಜ ಎ ಸಿ ಇನಲ್ಲಿ ಬರಿಬೇಕೆಲ್ಲರು. ತ್ರಿಭುಜ ಎ ಸಿ ಇನಲ್ಲಿ ತ್ರಿಭುಜ ಎ ಸಿ ನಲ್ಲಿ ತ್ರಿಭುಜ ಎ ಸಿ ನಲ್ಲಿ ಟ್ಯಾನ್ ಅದು ಯಾವುದು ಲಂಬಕೋನ ಐತೆ ಅಂತ ಹೇಳ್ರಿ. ಕೋನ ಇ ತೊಂಬತ್ತು ಡಿಗ್ರಿ ಅದ. ಇನ್ನು ಅದ್ರಾಗ ವ್ಯಾಖ್ಯಾನ ಮಾಡ್ಕೊಳ್ಳೋದು ಯಾವುದು? ಅರವತ್ತು ಡಿಗ್ರಿ ಹೊಂದ್ಕೊಂಡಾಗ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಈಕ್ವಲ್ ಅಭಿಮುಖ ಬಾಹು ಅರವತ್ತು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು, ಸಿಕ್ಸ್ಟಿಗೆ ಅಭಿಮುಖವಾಗಿರ್ತಕ್ಕಂಥದ್ದು ಯಾವುದು? ಸಿ. ಸಿ ಬರಿಬೇಕು. ಪಾರ್ಶ್ವಬಾಹು ಎ ಡಿ ಪಾರ್ಶ್ವಬಾಹು ಆಗ್ತದೆ. ಎ ಇ ಅಲ್ಲ, sorry A E, C upon A E. Tan ಸಿಕ್ಸ್ಟಿದ ಬೆಲೆ ರೂಟ್ ತ್ರೀ, ಸಿ ಗೊತ್ತಿಲ್ಲ. Root three equal to C ಹಾಗೆ ಬರೀ, ಡಿವೈಡೆಡ್ ಬೈ ಎಷ್ಟೈತಿದು? ಎ ಇ ಅಂದರೆ ಎಷ್ಟದ? ಸೆವೆನ್ ಮೀಟರ್ದ, ಸೆವೆನ್ ಹಾಕ್ರಿ. ಇದು ಏಳಾಯಿತು. ಅಂದ್ರೆ ಸಿ ಇ ಈಕ್ವಲ್ ಟು ಎಷ್ಟು ಬಂತಪ್ಪ ಅಂತಂದ್ರೆ ನಮಗೆ ಸೆವೆನ್ ರೂಟ್ ತ್ರೀ ಆಯಿತು. Seven root three. ನಮಗೆ ಗೋಪುರದ ಎತ್ತರ ಬೇಕಾಗಿದೆ. ಗೋಪುರದ ಎತ್ತರ ಗೋಪುರದ ಎತ್ತರ ಅಂದರೆ ನಮಗೆ ಸಿದಿಂದ ಎಲ್ಲಿ ಕೆಳಗಡೆ ಈ ಬಿಂದು ಡಿ ಅಂತ ಪರಿಗಣಿಸ್ಕೊಂಡಿದ್ದೀವಲ್ಲ, ಇದು ಇದು ಡಿ, ಆಮೇಲೆ ಇದು ಡಿ ಅಲ್ಲ, ಅದು ಬದಲಾಗಿ ಇದು ಇ ಅಂತ ತಗೊಂಡಿದೆ. C D C D equal to C E plus E D, C E plus E D ಎರಡು ಭಾಗ ಇದೆ. ಸಿ ಇ ಈಗ ತಾನೇ ಕಂಡುಹಿಡ್ಕೊಂಡಿದ್ರಿ, ಇಲ್ಲೇ ಐತೆ ನೋಡ್ರಿ. ಸಿ ಇ ಮ್ಯಾಲ seven into root three plus C D ಎಷ್ಟದ, E D ಎಷ್ಟದ, ಕರೆಕ್ಟ್ ಐತಿ. ಇ ಡಿ ಏಳ, ಅದೇನು ಸಿ ಇ ಡಿನೋ ಯಾವ್ದು ಅದು, ಇ ಸಿ ಯಾವ್ದು ಬರೋದು? ಸಿದಿಂದ ಡಿವರೆಗೆ equal to C E plus E D, ಅದು ಇ ಡಿ ಏಳದ, ಕರೆಕ್ಟ್ ಐತಿಲ್ಲ? ಸರಿ. Seven into one point seven three ಬರೀರಿ, ಪ್ಲಸ್ ಸೆವೆನ್, ಏಳು ಮೂರಲೆ ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು, ಏನು ತಪ್ಪೈತಿ? ಸೆವೆನ್ ಕಾಮನ್ ತೆಗೆದು ಹಂಗೂ ಮಾಡ್ಬೋದು, ಹಿಂಗೂ ಏನು ತಪ್ಪಂಗಿಲ್ಲ, ಹಿಂಗೂ ಮಾಡ್ಬೋದು, ಏನು ತಪ್ಪೇನು ತಪ್ಪಿಲ್ಲ ಇದು. ಏಳು ಮೂರಲೆ ಇಪ್ಪತ್ತೊಂದು, ಎರಡು ಕೈಲ ಏಳು ಏಳು ನಲ್ವತ್ತೊಂಬತ್ತು, ಎರಡು ಐವತ್ತೊಂದಲ್ಲ, ಏಳೊಂದೇ ಏಳು ಒಂದು ಐದು, ಏಳು ಐದು ಎಷ್ಟು? ಹನ್ನೆರಡು. ಎರಡು ದಶಮಾಂಶ ಸ್ಥಾನ ಹನ್ನೆರಡು ಪಾಯಿಂಟ್ ಹನ್ನೊಂದು ಪ್ಲಸ್ ಏಳು ಅಂದರೆ ಹದಿನೇಳು ಏಳು ಹತ್ತೊಂಬತ್ತಲ್ಲ, ನೈನ್ಟೀನ್ ಪಾಯಿಂಟ್ ಎಲೆವನ್ ಮೀಟರ್ ಗೋಪುರದ ಎತ್ತರ, ನೈನ್ಟೀನ್ ಪಾಯಿಂಟ್ ಎಲೆವನ್ ಮೀಟರ್. ಅಥವಾ ಈ ಗೋಪುರದ ಎತ್ತರ ಎಚ್ is equal to ಹಿಂಗೆ ಬರೆದೂ ಅಕ್ಸೆಪ್ಟೇಬಲ್ ಇದು. Seven root three plus seven ಐತಲ್ಲ, ಏಳು ಸಾಮಾನ್ಯ ತೆಗೆದ ರೂಟ್ ತ್ರೀ ಪ್ಲಸ್ ಒನ್ ಅಷ್ಟೇ ಇಟ್ಟರು ನಡೀತೈತಿ, ಇದನ್ನು ಕೂಡ ಅಕ್ಸೆಪ್ಟ್ ಮಾಡ್ತೀವಿ ಉತ್ತರ. ಆದಷ್ಟು ಸುಲಭ ಇತ್ತು. Root three root two values fix ನೆನ್ಪಿಟ್ಕೋರಿ. ಸುಲಭೀಕರಣ ಮಾಡಿ ಬೆಲೆ ಹಾಕುವಂಗಿತ್ತಂದ್ರೆ ಹಾಕಿಟ್ರೆ ಇನ್ನೂ ಅಕ್ಯುರಸಿ ಬರ್ತದೆ. ಸರಿ, ಇದು ಪ್ರಶ್ನೆ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಸ್ವಲ್ಪ ಲೆಂಗ್ದಿ ಇದೆ ನೋಡ್ರಿ, ದತ್ತಾಂಶಗಳನ್ನ ಅರ್ಥ ಮಾಡ್ಕೋರಿ ಸರಿ. ನೆಲದ ಮೇಲೆ ನಿಂತಿರುವ, ನೇರವಾಗಿ ನಿಂತಿರುವ ಒಂದು ಕಟ್ಟಡದ ತುದಿಯಿಂದ, ಇದು ಎ ಬಿ ಕಟ್ಟಡ ನಿಮಗೆ, ಕಟ್ಟಡದ ತುದಿಯಿಂದ ನೆಲದ ಮೇಲಿನ ಒಂದು ಬಿಂದು ಸಿ ಅನ್ನು ವೀಕ್ಷಿಸಿದಾಗ, ಇಲ್ಲಿ ಎ ಅಂತಕ್ಕಂಥ ಶೃಂಗದಲ್ಲಿ ನಿಂತು ಸಿ ಅಂತಕ್ಕಂಥ ಒಂದು ಬಿಂದುವನ್ನು ವೀಕ್ಷಿಸಿದಾಗ ಉಂಟಾಗುವ ಅವನತ ಕೋನವು ಅರವತ್ತು ಡಿಗ್ರಿ ಆಗಿದೆ ಅಂತ. ಇಲ್ಲಿ ನೋಡಿ, ಉಂಟಾಗ್ತಕ್ಕಂಥ ಸಿ ಅನ್ನು ನೋಡಿದಾಗ ಅರವತ್ತು ಡಿಗ್ರಿ ಆಗಿದೆ ಅವನತ ಕೋನ. ಚಿತ್ರದಲ್ಲಿ ತೋರಿಸಿರುವಂತೆ ಕಟ್ಟಡದ ಪಾದ ಬಿದಿಂದ ನೆಲದ ಮೇಲಿನ ಸಿ ಬಿಂದುವಿನ ಮೂಲಕ ನೇರವಾಗಿ ಚಲಿಸಿ ಒಂದು ಬಿಂದು ಪಿನಿಂದ ಕಟ್ಟಡದ ತುದಿಯನ್ನು ವೀಕ್ಷಿಸಿದಾಗ, ಕಟ್ಟಡದ ತುದಿಯನ್ನು ವೀಕ್ಷಿಸಿದಾಗ ಇಲ್ಲಿ ನೋಡ್ರಿ, ಬಿ ಗುಂಟ ಹಿಂಗ ಸಿದ್ ಗುಂಟನ ಏನು ಮಾಡೋದು ನೋಡ್ರಿ, ಇಲ್ಲಿಂದ ಮುಂದಿನ ಚಿತ್ರದಲ್ಲಿ ತೋರಿಸಿರುವಂತೆ ಕಟ್ಟಡದ ಪಾದ ಬಿದಿಂದ ನೆಲದ ಮೇಲಿನ ಸಿ ಬಿಂದುವಿನ ಮೂಲಕ ನೇರವಾಗಿ ಚಲಿಸಿ, ಎದಾಗ ನಿಂತ ಸಿ ಕಡೆ ನೋಡಿದ್ರೆ ಅಂದ್ರೆ ಅವಾಗ ಅವನತ ಕೋನ ಅರವತ್ತೈತಿ. ಆ ಸೀದ್ ಗುಂಟನ ಇಲ್ಲಿ ನೋಡ್ರಿ, ಸೀದ್ ಗುಂಟನ ಹಂಗ ಮುಂದೆ ಚಲಿಸಿ ಒಂದು ಬಿಂದು ಪಿನಿಂದ ಇಲ್ಲಿ ನಿಂತ ಕಟ್ಟಡದ ತುದಿಯನ್ನು ವೀಕ್ಷಿಸಿದಾಗ, ನಾವು ಇಲ್ಲಿಂದ ಬಿದಿಂದ ಹಿಂಗ ಸೀದ್ ಗುಂಟ ಚಲಿಸಿದ್ವಿ, ಎಲ್ಲಿ ಬಂದ್ವಿ? ಪಿಗೆ ಬಂದ್ವಿ. ಇಲ್ಲಿ ನಿಂತು ಏನು ನೋಡಕತ್ತೀವಿ? ಕಟ್ಟಡದ ತುದಿಯನ್ನು ನೋಡಕತ್ತೀವಿ. ಆವಾಗ ಉಂಟಾಗಿರ್ತಕ್ಕಂಥ ಇಲ್ಲಿ ನೋಡ್ರಿ, ನಿಮ್ಗೆ ಅಡ್ಡರೇಖೆ ಇದಾಯ್ತು, ಇದು ದೃಷ್ಟಿರೇಖೆ ಆಯಿತು. ಆವಾಗ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ವಸ್ತು ಮೇಲೆ ಐತಿ, ಇಲ್ಲಿ ತುದಿ ನೋಡಾಕತ್ತೀರಿ. ನಂತರದ ಸಂದರ್ಭ ಆವಾಗ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ಎಷ್ಟಿದೆ? ಮೂವತ್ತು ಡಿಗ್ರಿ ಇದೆ. ಆಗಬೇಕು ಮೂವತ್ತು ಡಿಗ್ರಿ ಆಗಬೇಕಾದ್ರೆ ಉನ್ನತ ಕೋನ ಮೂವತ್ತು ಆಗಬೇಕಂದ್ರೆ ಸಿ ಬಿಂದುವಿನಿಂದ ಪಿ ಬಿಂದುವಿಗೆ ಬಿ ಸಿ ಎರಡರಷ್ಟು ದೂರ ಚಲಿಸಬೇಕಾಗುತ್ತದೆ. ಇಲ್ಲಿ ನೋಡಿ, ಸಿನಿಂದ ಸಿ ಬಿಂದುವಿನಿಂದ ಪಿ ಬಿಂದುವಿಗೆ ಅಂದ್ರೆ ಸಿ ಪಿ ಬಿ ಸಿ ಎರಡರಷ್ಟು ಅಂದ್ರೆ C P equal to two B C ಅಂತ ಸಾಧಿಸಬೇಕು ನಾವು. C P equal to two times B C ಅಂತ ಸಾಧಿಸಬೇಕು. C P equal to two B C ಅಂತ ಸಾಧಿಸಬೇಕಾಗಿದೆ. ಸಿ ಪಿ ಅಥವಾ ಪಿ ಸಿ ಈಕ್ವಲ್ ಟು. ಸರಿ, ದತ್ತಾಂಶಗಳನ್ನ ಸಂಗ್ರಹಿಸಿಕೊಂಡು ಏನೇನು ಲೆಕ್ಕಾಚಾರಗಳನ್ನ ಮಾಡ್ಬೇಕಂತ ನೋಡ್ರಿ, ಬಿಡಿಸ್ತಾ ಸಾಗರ್ ನನ್ನ ಜೊತೆ.
ಇಲ್ಲಿ ನಾನು ಏನು ಮಾಡ್ತೀನಿ, A B equal to X ತೊಗೊಂಡ್ಬಿಡ್ತೀನಿ. A B ನಿಮ್ಮ ಕಟ್ಟಡ, ಕಟ್ಟಡವನ್ನು ನಾವು ಪ್ರತಿನಿಧಿಸ್ತಾ ಇದ್ದೀವಿ, ಇದನ್ನು ಎಕ್ಸ್ ಅಂತ ತಗೊಳ್ಳೋಣ, ಎಕ್ಸ್ ಮೀಟರ್ ಅಂತ ಆಗಿರಲಿ. ಈಗ ನಿಮ್ಮ ಜಾಮಿತೀಯ ಜ್ಞಾನದ ಪ್ರಕಾರ ಕೋನ ಎ ಸಿ ಬಿ ಇದ್ದದ್ದು ಎ ಸಿ ಬಿ ಇದ್ದದ್ದು ಯಾವುದಕ್ಕೆ ಸರಿ ಹೋಗಬೇಕು? ಎ ಸಿ ಬಿ ಇದ್ದದ್ದು ಇಲ್ಲಿ ಮಾರ್ಕ್ ಮಾಡಿ ಬರೆಯೋಣ. ಇಲ್ಲಿ ನೋಡ್ರಿ, ಪರ್ಯಾಯ ಕೋನ ನೇರವಾಗಿ ಅರವತ್ತು ಡಿಗ್ರಿ ಬರ್ಕೋರಿ. ಎ ಸಿ ಬಿ ಎಷ್ಟಾಯ್ತು ನಮಗೆ? ಅರವತ್ತು ಡಿಗ್ರಿ. ಉಳಿದ ಕೋನ ಅಂತೂ ಕೊಟ್ಟಿದ್ದಾನೆ, ಅದನ್ನೇನು ಬರೆಯೋ ಅವಶ್ಯಕತೆ ಇಲ್ಲ. ನಾ ಈಗ ಮೊದಲು ಎ ಬಿ ಸಿ ತ್ರಿಭುಜ ತಗೊಳ್ತೀನಿ. ಮತ್ತೆ ಯಾವುದಾದ್ರೆ ಎತ್ತರ ಉದ್ದ ಕೊಟ್ಟಿಲ್ಲಲ್ಲ, ಏನು ಏನೂ ಇಲ್ಲ, ಬೇರೆ ಇದನ್ನು ಬಿಟ್ಟರೆ ಮತ್ತೇನಿಲ್ಲ. ಕೋನಗಳು ಅಷ್ಟದಾವ, ಯಾವುದೇ ಎತ್ತರಗಳನ್ನು ಕೊಟ್ಟಿಲ್ಲ. ಸರಿ ಇರಲಿ, ಲಕ್ಷ ಕೊಡ್ರಿ. ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಶೃಂಗ ಬಿನಲ್ಲಿ ಲಂಬಕೋನದ, ಶೃಂಗ ಬಿನಲ್ಲಿ ಏನದ? ಲಂಬಕೋನದ ತೊಂಬತ್ತು ಡಿಗ್ರಿ ಬರೀ. B equal to ninety degree. A C ವಿಕರ್ಣ ಆಯಿತು. ಟ್ಯಾನ್ ಸಿಕ್ಸ್ಟಿಯನ್ನು ವ್ಯಾಖ್ಯಾನಿಸೋಣ. ಇದ್ರೊಳಗೆ ಟ್ಯಾನ್ ಅರವತ್ತು ಡಿಗ್ರಿ ಈಕ್ವಲ್ ಟು ಅರವತ್ತು ಡಿಗ್ರಿ ಹೊಂದ್ಕೊಂಡ ಹಾಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಎ ಬಿ. ಪಾರ್ಶ್ವಬಾಹು ಯಾವುದು? B C. A B divided by B C ಬರೀರಿ. A B divided by B C tan sixty root three A B X ಅದ ಡಿವೈಡೆಡ್ ಬೈ ಬಿ ಸಿ. ಹಿಂಗೆ ಇರಲಿ ಇದು. Root three equal to X by B C ಅಥವಾ X is equal to B C root three, B C equal to X by root three ಬರೀ ಬೆಟರ್. ಇದನ್ನ ಹೆಂಗೆ ಬರೀಲ್ಲ, ಓರೆ ಗುಣಾಕಾರ ಮಾಡಿರಿ. B C equal to B C equal to X divided by root three. ಇದಕ್ಕೆ ಸಮೀಕರಣ ಒಂದ ನೋಡಿ. ಮುಂದೆ ಎಲ್ಲಿ ಬಳಕೆ ಆಗ್ತತೆ ಹಂಗೆ ಸಂದರ್ಭಿಕವಾಗಿ ಉಪಯೋಗ ಮಾಡ್ಕೊಳ್ಳೋಣ. ಇಷ್ಟ ಇಡೋಣ ಇಲ್ಲಿ B C upon X root three. ಇನ್ನು ಎರಡನೇ ಸಂದರ್ಭ ತ್ರಿಭುಜ A B A B P ತಗೋಬೇಕು. ತ್ರಿಭುಜ ಎ ಬಿ ಪಿನಲ್ಲಿ ತ್ರಿಭುಜ ಎ ಬಿ ಪಿನಲ್ಲಿ ಮತ್ತು ಬಿನೊಳಗೆ ಬಿ ಶೃಂಗದೊಳಗೆ ಏನದ ಅಂದ್ರೆ ತೊಂಬತ್ತು ಡಿಗ್ರಿ ಅದ. ಬಿ ಶೃಂಗದಲ್ಲೇನ ತೊಂಬತ್ತು ಡಿಗ್ರಿ ಅದ. ಹೀಗಾಗಿ ಅಭಿಮುಖವಾಗಿರ್ತಕ್ಕಂತಹ ಇದು ವಿಕರ್ಣ ಎ ಪಿ ಆಗ್ತದ. ಮೂವತ್ತು ಡಿಗ್ರಿಗೆ ಅನುಗುಣವಾಗಿ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಬಿ ಆಗ್ತದೆ, ಪಾರ್ಶ್ವಬಾಹು ಬಿ ಪಿ ಆಗ್ತದೆ. ಸರಿನಾ? ಅರ್ಥ ಆಯ್ತು ಎಲ್ಲರಿಗೂ? ಈಗ ಏನು ವ್ಯಾಖ್ಯಾನಿಸ್ಕೋಬೇಕು ನಾವು? ಟ್ಯಾನ್ ಥರ್ಟಿ ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೋಬೇಕು. ಬರೀರಿ ಎಲ್ಲರೂ, ಟ್ಯಾನ್ ಥರ್ಟಿ ಡಿಗ್ರಿ ಈಕ್ವಲ್ ಅಭಿಮುಖ ಬಾಹು ಯಾವುದು? ಎ ಬಿ ಅಭಿಮುಖ ಬಾಹು ಎ ಬಿ ಬರಿಬೇಕು. ಡಿವೈಡೆಡ್ ಬೈ ಡಿವೈಡೆಡ್ ಬೈ ಏನು ಬರಿಬೇಕು? ಬಿ ಪಿ ಬರಿಬೇಕು. ಟ್ಯಾನ್ ಥರ್ಟಿ ಅಂದರೆ one by root three A B X divided by B P, B C plus ಏನು ಬರಿಬೇಕು? ಸಿ ಪಿ ಬರಿಬೇಕು. ನಮಗೆ ಬಿ ಸಿ ಮತ್ತು ಸಿ ಪಿದೊಳಗೆ ಕನ್ವರ್ಟ್ ಆಗ್ಬೇಕಾಗೈತದ. ಏನು ಮಾಡ್ಲಿಕ್ಕೆ ಸಾಧ್ಯ ಅದ ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಿ ಏನು ಬಂದದ? B C equal to X by root three ಬಂದದ. B C equal to X upon root three, B C equal to X by root three. ಅದನ್ನು ಉಪಯೋಗ ಮಾಡ್ಕೋಬೇಕಿಲ್ಲಿ. ನೋಡ್ರಿ, ಇಲ್ಲಿಗೆ ಏನು ಮಾಡ್ರಿ, ಈ ಹಿಂದಿನ ಸಮೀಕರಣವನ್ನು ಗಮನಿಸ್ರಿ ಎಲ್ಲರೂ. B C equal to X by root three ಅದ. ಇದನ್ನು ಹಿಂಗೂ ಬರಿಬೋದು ನೋಡ್ರಿ, X is equal to B C root three ಅಂತ ಬರಿಬೋದು. ಈ ರೀತಿ ಬದಲಾವಣೆ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳೋಣ. X equal to B C root three ಹಾಕೊಳ್ಳೋಣ. One by root three equal to B C root three ಬರ್ರಿ ಎಲ್ಲರೂ. B C root three divided by B C plus C P, B C plus C P. ಓರೆ ಗುಣಾಕಾರ ಮಾಡ್ರಿ. B C into B C into root three ಐತಿ ಈಗಾಗಲೇ, ಇದೊಂದು ರೂಟ್ ತ್ರೀ ಇಲ್ಲಿ ಗುಣಾಕಾರ ಆಯಿತು, equal to B C plus C P, B C plus C P. Root three ಮತ್ತು ರೂಟ್ ತ್ರೀ ಗುಣಿಸಿದ್ರೆ ಓನ್ಲಿ ತ್ರೀ ಬರ್ತದ, ತ್ರೀ ಬಿ ಸಿ ಇದು. ಆ ಒಂದು ಬಿ ಸಿ ಈ ಕಡೆ ತೊಗೊಂಬರ್ರಿ, minus B C equal to ಏನು ಬಂತು ನೋಡ್ರಿ, ಸಿ ಪಿ ಬಂತು. ಮೂರು ಬಿ ಸಿದೊಳಗೆ ಒಂದು ಬಿ ಸಿ ಹೋದ್ರೆ ಎಷ್ಟದು? ಎರಡು B C. Two B C equal to ಏನು ಬಂತು? ಸಿ ಪಿ ಬಂತು. ನಾವು ಸಾಧಿಸಬೇಕಾಗಿದೆ ಇಷ್ಟ ಏನದೆ ನೋಡ್ರಿ. ಏನಂತ ಸಾಧಿಸಬೇಕಾಗಿದೆ? ಸಿ ಬಿಂದುವಿನಿಂದ ಪಿ ಬಿಂದುವಿಗೆ, ಸಿನಿಂದ ಪಿ ಬಿಂದುವಿಗೆ ಅಂದರೆ ಸಿ ಪಿ, ಬಿ ಸಿಯ ಎರಡರಷ್ಟು ದೂರ ಚಲಿಸಬೇಕಾಗುತ್ತದೆ ಎಂದು ಸಾಧಿಸಿ. ಅಂದರೆ C P equal to two B C ಅಂತ ಸಾಧಿಸಬೇಕಾಗಿದೆ ನಮಗೆ. C P equal to two B C ಬಂತು ನೋಡಿಲ್ಲಿ. ಆದ್ದರಿಂದ C P equal to two times B C. Last ಹೇಳಿಕೆ ರೂಪದಾಗ ಬರೆದು ಬಿಡ್ರಿ ಕ್ವಶನ್ ಹೆಂಗೈತಲ್ಲ ಆ ರೀತಿ. ಆದ್ದರಿಂದ ಸಿನಿಂದ ಪಿಗೆ ಚಲಿಸಬೇಕಾದ್ರೆ ಬಿ ಸಿ ಎರಡರಷ್ಟು ಚಲಿಸಬೇಕಾಗುತ್ತದೆ ಅಂತ ತೀರ್ಮಾನವನ್ನು ಕೆಳಗೆ ಬರೆದು ಬಿಡ್ರಿ. ನೋಡ್ರಿ, ಇವಾಗ ಮುಂದಿನ ಒಂದು ಪ್ರಶ್ನೆ Preparatory twenty twenty ತ್ರೀಗೆ ಬಂದಿರತಕ್ಕಂಥದ್ದು. ಇಲ್ಲೂ ಕೂಡ ನಿಮಗೆ ರೇಖಾಚಿತ್ರವನ್ನು ಕೊಟ್ಟಿದ್ದಾರೆ ಈ ಸಂಬಂಧ ಸಂದರ್ಭಕ್ಕೆ ತಕ್ಕ ಹಾಗೆ. ಏನು ಸಂದರ್ಭ ಇದೆ ನೋಡಿ. ಒಂದು ಗೋಪುರ ಮತ್ತು ಒಂದು ಕಟ್ಟಡವು ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಒಂದು ಗೋಪುರ ಇದೆ ಮತ್ತು ಒಂದು ಕಟ್ಟಡ ಇದೆ. ನೆಲದ ಮೇಲಿನ ಒಂದು ಬಿಂದು ಬಿಂದುವಿನಿಂದ ಹಾಗೂ ಕಟ್ಟಡದ ತುದಿಯಿಂದ, ನೆಲದ ಮೇಲಿನ ಒಂದು ಬಿಂದುವಿನಿಂದ ಹಾಗೂ ಕಟ್ಟಡದ ತುದಿಯಿಂದ, ನೆಲದ ಮೇಲೆ ಒಂದು ಬಿಂದು ಅಂದರೆ ಇಲ್ಲಿ ಸಿ ಬಿಂದು, ಕಟ್ಟಡದ ತುದಿ ಅಂದರೆ ಇಲ್ಲಿ ಇಡೀ ಕಟ್ಟಡ ಅಂತ ತಿಳ್ಕೊಬೇಕು. ಕಟ್ಟಡದ ತುದಿಯಿಂದ ಗೋಪುರದ ಕಟ್ಟಡದ ತುದಿಯಿಂದ ಗೋಪುರದ ತುದಿಗೆ, ಈಗ ಎ ಬಿ ಗೋಪುರ ನಿಮಗೆ, ಇ ಡಿ ಕಟ್ಟಡ, ಉಂಟಾಗಿರ್ತಕ್ಕಂಥ ಉನ್ನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಆಗಿವೆ. ಸ್ವಲ್ಪ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರಿ. ನೋಡಿ, ಎ ಬಿ ಏನಂತ ಪರಿಗಣಿಸ್ಕೋಬೇಕು ನಮಗೀಗ? ಕಟ್ಟಡ ಅಂತ ಪರಿಗಣಿಸ್ಕೋಬೇಕು. ಸಾರಿ, ಗೋಪುರ ಅಲ್ಲ, ಎ ಬಿ ಏನಂತ ತಗೋಬೇಕು? ಗೋಪುರ ಆಗ್ತದೆ. ಎ ಬಿ ನಮಗೆ ಗೋಪುರ ಆಯಿತು. ಈ ಡಿ ಇ ಏನೈತಲ್ಲ, ಇದೇನಾಗ್ತದ? ಕಟ್ಟಡ ಆಗ್ತದೆ. ಡಿ ಇ ಕಟ್ಟಡ ಆಗ್ತದೆ. ಡಿ ಇ ಕಟ್ಟಡ, ಇದು ಗೋಪುರ. ಆ ಕಟ್ಟಡ ಮತ್ತು ಗೋಪುರದ ಗುಂಟನ ನೆಲದ ಮೇಲಿಂದ ಒಂದು ಬಿಂದು, ನೆಲದ ಮೇಲೆ ನಿಂತ ಗೋಪುರದ ತುದಿ ನೋಡೋದು, ಆವಾಗ ಉನ್ನತ ಕೋನ ಎಷ್ಟಾಗ್ತದೆ ಅಂತ ಕೊಟ್ಟಿದ್ದಾನ, ಮೂವತ್ತು ಡಿಗ್ರಿ. ಮತ್ತು ಕಟ್ಟಡ ಐತಲ್ಲ, ಕಟ್ಟಡದ ಮ್ಯಾಲ ಅಂದ್ರೆ ಡಿ ಬಿಂದುವಿನ ಮ್ಯಾಲೆ ನಿಂತ, ಇಲ್ಲಿ ಡಿ ನಾಗ ನಿಂತ, ಇಲ್ಲಿ ಡಿ ನಾಗ ನಿಂತ ಗೋಪುರದ ತುದಿ ನೋಡತ್ತೀವಿ, ಆವಾಗ ಉಂಟಾಗಿರ್ತಕ್ಕಂತಹ ಉನ್ನತ ಕೋನ ಎಷ್ಟಂದ್ರೆ ಅಲ್ಲಿ ಎಲ್ಲಿ ನಿಂತಿದೇವಲ್ಲ ಅಲ್ಲೊಂದು ಅಡ್ಡ ರೇಖೆ ಡಾಟೆಡ್ ಲೈನ್ ಹಾಕೈತೆ ನೋಡ್ರಿ. ಡಿ ಪಿ ಏನಾಗ್ತದೆ ನಮ್ಗೆ ಕ್ಷಿತಿಜ ರೇಖೆ ಆಗ್ತದೆ ಅಥವಾ ಅಡ್ಡ ರೇಖೆ ಆಗ್ತದೆ. ಇಲ್ಲಿ ನಿಂತ ಆ ತುದಿ ನೋಡಿದಾಗ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ಎಷ್ಟದ? ಅರವತ್ತು ಡಿಗ್ರಿ ಅದ. ಏನು ಕೇಳಿದಾನೀಗ, ನಾವೇನು ಕಂಡುಹಿಡಿಬೇಕಾಗೈತಿ ಅಂತ ನೋಡೋದಾದ್ರೆ, ಗೋಪುರದ ಪಾದದಿಂದ ಗೋಪುರದ ಪಾದದಿಂದ ಇಲ್ಲಿ ಗೋಪುರ ಗೋಪುರದ ಪಾದದಿಂದ ಆ ನಿಂತು ನೋಡ್ತಕ್ಕಂಥ ಒಂದು ಬಿಂದು ಐತಲ್ಲ, ಆ ದೂರ ಎಷ್ಟದ? ಮೂವತ್ತು ರೂಟ್ ತ್ರೀ ಮೀಟರ್. ಮತ್ತು ಕಟ್ಟಡದ ಎತ್ತರ ಡಿ ಹತ್ತು ಮೀಟರ್, ಅದನ್ನು ಮಾರ್ಕ್ ಮಾಡಿ ಬರ್ದನ. ಗೋಪುರ ಮತ್ತು ಕಟ್ಟಡದ ಪಾದಗಳ ನಡುವಿನ ದೂರವನ್ನು, ಗೋಪುರ ಮತ್ತು ಕಟ್ಟಡದ ಪಾದಗಳ ನಡುವಿನ ದೂರವನ್ನು ಅಂದರೆ ಯಾವುದು? ಬಿ ದೂರವನ್ನು ಹಾಗೂ ಗೋಪುರ ಮತ್ತು ಕಟ್ಟಡದ ತುದಿಗಳ ನಡುವಿನ ದೂರವನ್ನು, ಗೋಪುರದ ತುದಿ ಕಟ್ಟಡದ ತುದಿ ಡಿ ಎ ಡಿ, ನಿಮ್ಗೆ ಏನು ಕಂಡುಹಿಡಿಬೇಕಾಗೈತಿ ಇಲ್ಲಿ? ಬಿ ಮತ್ತು ಎ ಡಿಯನ್ನು ಕಂಡುಹಿಡಿಬೇಕಾಗೈತಿ. ಬಿ ಮತ್ತು ಎ ಡಿಯನ್ನು ಕಂಡುಹಿಡಿಬೇಕು. ಇದಕ್ಕೆ ಏನೇನು ಲೆಕ್ಕಾಚಾರ ಮಾಡ್ಬೋದು, ಏನೇನು ಜಾಮೆಟ್ರಿಲಿ ಅಪ್ಲೈ ಆಗ್ತದೆ, ಯಾವ್ಯಾವ ತ್ರಿಕೋನಮಿತಿ ಅನುಪಾತಗಳನ್ನು ವ್ಯಾಖ್ಯಾನಿಸ್ಕೋಬೋದು ಅನ್ನೋದನ್ನು ನಾವೆಲ್ಲ ಇಲ್ಲಿ ಲೆಕ್ಕಾಚಾರ ಮಾಡಬೇಕಾಗ್ತದೆ. ಡಿ ಇ ಹತ್ತು ಮೀಟರ್ ಐತೆ ಅಂದ್ರೆ ಇಲ್ಲಿ ಅದು ಮೊದಲಿಗೆ ಈ ದತ್ತಾಂಶಗಳನ್ನ ಬರೆಯೋಣ ತಡ್ರಿ. ಎಲ್ಲರೂ ಎ ಬಿ ಏನು ಅನ್ನೋದನ್ನು ಸ್ಪಷ್ಟಪಡಿಸ್ಕೊಳ್ರಿ ಮೊದಲು. ಎ ಬಿ ಅಂದರೆ ಏನದು? ಗೋಪುರ. ಎ ಬಿ ಗೋಪುರವನ್ನು ಪ್ರತಿನಿಧಿಸ್ತಾ ಇದೆ. ಡಿ ಈಕ್ವಲ್ ಟು ಇದು ಕಟ್ಟಡವನ್ನು ಪ್ರತಿನಿಧಿಸ್ತಾ ಇದೆ. ಕಟ್ಟಡದ ಎತ್ತರ ಕೊಟ್ಟಿದ್ದಾರೆ ಹತ್ತು ಮೀಟರ್ ಅಂತ, ಹತ್ತು ಮೀಟರ್ ಬರೆಯೋದು. ಆಮೇಲೆ ಇನ್ನೊಂದು ದೂರ ಗೊತ್ತಿದೆ, ಸಿ ಬಿ ಅಥವಾ B C thirty root three ಅಂತ ಬರೀದು, ಥರ್ಟಿ ರೂಟ್ ತ್ರೀ ಮೀಟರ್. ನಾವು ಕಂಡುಹಿಡಿಬೇಕಾಗಿರೋದು ಬಿ ಇಯ ಉದ್ದವನ್ನು ಕಂಡುಹಿಡಿಬೇಕಾಗಿದೆ, ಕಟ್ಟಡದ ಪಾದ ಮತ್ತು ಗೋಪುರದ ಪಾದಗಳ ನಡುವಿನ ದೂರ ಕಂಡುಹಿಡಿದಂದ ಬಿ ಇ. ಕಟ್ಟಡದ ತುದಿ ಮತ್ತು ಗೋಪುರದ ತುದಿಗಳ ನಡುವಿನ ದೂರ ಅಂದ್ರೆ ಡಿ ಎ ಅಥವಾ ಎ ಡಿಯ ದೂರವನ್ನು ಕಂಡುಹಿಡಿಬೇಕಾಗಿದೆ. ಈಗ ಜಾಮಿತಿಯ ಪ್ರಕಾರ ಪಿ ಬಿಯ ಉದ್ದ ಎಷ್ಟಾಗ್ತದೆ ಹೇಳಿ. ಪಿ ಬಿ ಇದ್ದದ್ದು ಯಾವ ಉದ್ದಕ್ಕೆ ಸಮ ಆಗ್ತದೆ? ಪಿ ಬಿಗೆ ಅನುಗುಣವಾಗಿ ಅಲ್ಲೊಂದು ಆಯತ ಕಾಣಾಗ್ತದೆ. ಡಿ ಇ ಹತ್ತು metre, P B equal to D E equal to ಹತ್ತು ಮೀಟರ್. ನೀವು ಬರಿಬೇಕು. P E B equal to D E equal to ಹತ್ತು ಮೀಟರ್. ಇದು ಹತ್ತು ಮೀಟರ್ ಆಯ್ತು ಅನ್ನೋದು ನಮಗೆ ತಿಳಿಯಿತು, ಅಲ್ಲಿ ಬರೆದು ಬಿಡೋಣ. ಸರಿ, ಇವಾಗ ತ್ರಿಭುಜ ಎ ಬಿ ಸಿ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿನಲ್ಲಿ ಯಾವುದು ಲಂಬಕೋನ ಆಗಿದೆ ನೋಡಿ. ಬಿ ಶೃಂಗದಲ್ಲಿ ಲಂಬಕೋನ ಆಗಿದೆ, ಬಿ ಶೃಂಗದಲ್ಲಿ ಲಂಬಕೋನ ಆಗಿದೆ. ಕೋನ್ ಬಿ ಈಕ್ವಲ್ ಟು ತೊಂಬತ್ತು degree, cone B equal to ninety degree. ಈಗ ಅಭಿಮುಖವಾಗಿರ್ತಕ್ಕಂಥ ಇದು ಎ ಸಿ ಏನಾಗ್ತದೆ ಅಲ್ಲಿ ವಿಕರ್ಣ ಆಗ್ತದೆ. ಟ್ಯಾನ್ ಥರ್ಟಿಯನ್ನು ವ್ಯಾಖ್ಯಾನಿಸ್ಕೋಬೋದು. ಇಲ್ಲಿ ಟ್ಯಾನ್ ಥರ್ಟಿ ಡಿಗ್ರಿ ಹಚ್ಕೊಂಡ್ರಿ ಅಂದ್ರೆ ಅಭಿಮುಖ ಬಾಹು ಮೂವತ್ತು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? A B. ಆಮೇಲೆ ಬಿ ಸಿ ಏನಾಗ್ತದೆ ನಮಗೆ? ಪಾರ್ಶ್ವಬಾಹು ಆಗ್ತದೆ. Tan thirty one by root three A B A P plus P B ಅಂತ ಬರಿಬೋದಲ್ಲ. ಎ ಪಿ ಪ್ಲಸ್ ಏನು ಬರಿಬೋದು ಅದನ್ನ? ಪಿ ಬಿ ಬರಿಬೋದು, divided by B C. B C ಎಷ್ಟದ? ಹದಿನೈದು, thirty root three, thirty into root three, thirty into root three ಬರೀ. ಈಗ ನೋಡ್ರಿ, ಎ ಪಿ ಗೊತ್ತಿಲ್ಲ, ಪಿ ಬಿ ಹತ್ತದ, ಅದನ್ನ ಬೆಲೆ ಹಾಕ್ರಿ. One upon root three equal to A P plus P B ಅಂದ್ರೆ ಟೆನ್ ಇದೆ, ಮೇಲೆ ತಗೊಂಡಿದ್ದಾರೆ ನೋಡಿ ಟೆನ್ ಇದೆ, divided by thirty root three. ಈಗ ರೂಟ್ ತ್ರೀ ರೂಟ್ ತ್ರೀ ನೇರವಾಗಿ ಹೊಡೆದು ಹಾಕ್ಬೋದು. ತರ್ಟಿ ಓವರೆ ಗುಣಾಕಾರ ಮಾಡ್ಕೊರಿ. Thirty equal to thirty equal to ಇಲ್ಲ ನಿಮ್ಗೆ ಹಿಂಗೆ ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋದು ಗೊಂದಲ ಆದ್ರೆ ತರ್ಟಿ ರೂಟ್ ತ್ರೀ ಕಡೆ ಓವರ್ ಗುಣಾಕಾರ ಮಾಡ್ಕೊಂಡು ರೂಟ್ ತ್ರೀ ರೂಟ್ ತ್ರೀ ಹೋಗ್ತದೆ, ಹಂಗೂ ಬರ್ತದೆ. Thirty equal to A P plus ten, A P plus ten ಅಂದ್ರೆ ಎ ಪಿ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ, ಮೂವತ್ತು ಮೈನಸ್ ಹತ್ತು ಅಂದ್ರೆ ಎಷ್ಟು ಬಂತು? ಇಪ್ಪತ್ತು ಮೀಟ್ರ್ ಬಂತೋ ಇಲ್ಲೋ? A P equal to A P ಅಷ್ಟೇ ಎಷ್ಟಾಯ್ತು ನಮಗೀಗ? ಇಪ್ಪತ್ತು ಮೀಟ್ರ್. ಎ ಪಿ ಇಪ್ಪತ್ತು ಮೀಟ್ರ್ ಆಗೋದ್ರಿಂದ ನಮಗೇನು ಕಂಡುಹಿಡಿಯಕ್ಕೆ ಸಾಧ್ಯ ಐತೆ ನೋಡ್ರಿ. ಈಗ ಎ ಪಿ ಇಪ್ಪತ್ತು ಮೀಟ್ರ್ ಅದ, ಎ ಡಿ ಎನ್ ಆಗಲಿ ಅಥವಾ ಪಿ ಡಿ ಎನ್ ಆಗಲಿ ಕಂಡುಹಿಡ್ಲಿಕ್ಕೆ ಏನಾರ ಪಾಸಿಬಿಲಿಟಿ ಐತೆ ನೋಡ್ರಿ. ಏನು ಮಾಡ್ತೀರಿ ಮುಂದಿನ ಹಂತದೊಳಗೆ? ಸೈನ್ ಸಿಕ್ಸ್ಟಿ ಡಿಗ್ರಿ ಹಾಕಿದ್ರೆ A P divided by A D ಬರ್ತದಲ್ಲ, ಸೈನ್ ಟ್ಯಾನ್ ವ್ಯಾಖ್ಯಾನಿಸ್ಕೋಬೇಡ, ಸೈನ್ ಹಾಕೊಂಬೇಡ್ರಿ. ಸರಿ, ತ್ರಿಭುಜ ಎ ಪಿ ಡಿನಲ್ಲಿ ತ್ರಿಭುಜ ಎ ಪಿ ಡಿನಲ್ಲಿ ತ್ರಿಭುಜ ಎ ಪಿ ಡಿನಲ್ಲಿ ಕೋನ್ ಪಿ ಕೋನ್ ಪಿ ತೊಂಬತ್ತು ಡಿಗ್ರಿ, ಕೋನ್ ಪಿ ತೊಂಬತ್ತು ಡಿಗ್ರಿ, ಪಿನಲ್ಲಿ ತೊಂಬತ್ತೈತಿ, ಇದು ಇಪ್ಪತ್ತು ಬಂದದ, ಹೌದಿಲ್ಲ? ಇದು ಕೆಳಗಿಂದ ಹತ್ತು ಮೀಟರ್ ಅದ. ಸೈನ್ ಸಿಕ್ಸ್ಟಿ ಡಿಗ್ರಿ ಹಾಕೋರಿ. ಸೈನ್ ಸಿಕ್ಸ್ಟಿ, ಟ್ಯಾನ್ ಅಲ್ಲ, ಟ್ಯಾನ್ ಹಾಕಿ ರೂಢಿ ಇರ್ತದೆ ನಿಮ್ಗೆ, ಟ್ಯಾನ್ ಹಾಕೋದಿಲ್ಲ ಈಗ. Sine sixty degree equal to ಅಭಿಮುಖ ಎ ಪಿ ನಮಗೆ ಅಭಿಮುಖ, ಅಭಿಮುಖ ಬಾಗ್ಲೆ ಪಾರ್ಶ್ವ, ಸಾರಿ ಸಾರಿ ವಿಕರ್ಣ, ವಿಕರ್ಣ ಯಾವುದಲ್ಲಿ? A D. Sine sixty root three by two, A P ಇಪ್ಪತ್ತದ divided by A D, A P ಇಪ್ಪತ್ತದ divided by A D ಗೊತ್ತಿಲ್ಲ, ಅದಂಗೆ ಹೇಳಿ ಓರೆ ಗುಣಾಕಾರ ಮಾಡಿರಿ. A D equal to twenty into two by root three, twenty into two upon root three, twenty into two by root three ಅಂದರೆ ಎಷ್ಟು ಬಂತು ನೋಡ್ರಿ. A D equal to forty by root three ಬಂತ ಇಲ್ಲ? Forty by root three. ಭಾಳ ಅಂದರೆ ಇದನ್ನ ಏನು ಮಾಡ್ಬೋದು, ರ್ಯಾಷನಲೈಸ್ ಮಾಡಿಡ್ಬೋದು. Into root three divided by root three ಮಾಡಿರಿ ಅಂದರೆ A D equal to forty root three divided by three metre. Root three into root three ಅಂದರೆ ತ್ರೀ ಬರ್ತದೆ. ಇಲ್ಲ ಅಷ್ಟ ಫಾರ್ಟಿ ಬೈ ರೂಟ್ ತ್ರೀ ಇಟ್ಟು ನಡೀತದೆ. ಇದನ್ನೇನು ಬೆಲೆ ಹಾಕೊಳ್ಳೋದು ಬೇಡ, ಇಷ್ಟ ಇಟ್ಬಿಡ್ರಿ ಎ ಡಿ. ಅಂದ್ರೆ ಕಟ್ಟಡದ ತುದಿ ಮತ್ತು ಗೋಪುರದ ತುದಿಗಳ ನಡುವಿನ ದೂರ ಎಷ್ಟು ಅಂದಂಗಾಯಿತು? Forty root three by three ಆಯ್ತು. ಇನ್ನೊಂದು ಏನು ಕಂಡುಹಿಡಿಬೇಕಾಯ್ತು ನಮಗೆ? ಬಿದಿಂದ ಈದವರೆಗೆ ಇದ್ದಿರ್ತಕ್ಕಂಥ ದೂರವನ್ನು ಕಂಡುಹಿಡಿಬೇಕಾಯ್ತು. ಅದಕ್ಕೇನು ಮಾಡ್ತೀರಿ? ಇಲ್ಲಿ ಪಿ ಡಿ ಕಂಡುಹಿಡಿದ್ರೆ ಮುಗಿದೋತ್ಲ. ತ್ರಿಭುಜ ಯಾವುದದು? ಎ ಪಿ ಡಿನಲ್ಲಿ, ತ್ರಿಭುಜ ಎ ಪಿ ಡಿನಲ್ಲಿ ಅಲ್ಲೇ ನೀವೇನು ಮಾಡ್ರಿ, ಟ್ಯಾನ್ ಸಿಕ್ಸ್ಟಿ ಹಾಕ್ರಿ. ಟ್ಯಾನ್ ಸಿಕ್ಸ್ಟಿ ಹಾಕಿರೋದನ್ನ A P divided by P D ಬರ್ತದೆ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಹಾಕಿರೋದಂದ್ರೆ A P divide by P D ಬರ್ತದೆ. ಟ್ಯಾನ್ ಸಿಕ್ಸ್ಟಿ ಅಂದ್ರೆ ರೂಟ್ ತ್ರೀ ಅದ, ಎ ಪಿ ಟ್ವೆಂಟಿ ಅದ, ಡಿವೈಡೆಡ್ ಬೈ ಪಿ ಡಿ ಗೊತ್ತಿಲ್ಲ, ಪಿ ಡಿ ಹಂಗೆ ಇಡ್ರಿ, ಪಿ ಡಿ ಹಂಗೆ ಇಡ್ರಿ. ಓರೆ ಗುಣಾಕಾರ ಮಾಡ್ರಿ. ಪಿ ಡಿ ಈಕ್ವಲ್ ಟು ಎಷ್ಟು ಬಂತು? Twenty divide by root three. ಇದಿಲ್ಲ ಬೇಡಪ್ಪ ಅಂದರೆ ಇದನ್ನು ಪರಿವರ್ತನೆ ಮಾಡಿದ್ರೆ ಹಿಂಗೆ ಇಡ್ಬೇಕು, root three divided by root three ಮಾಡಿರಿ, twenty root three divided by three metre, twenty into root three divide by three metre. So ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಅರ್ಥ ಆಯ್ತಲ್ಲ? ಸ್ವಲ್ಪ ಡಯಾಗ್ರಾಮ್ ಲೆಂಗ್ದಿ ಕಾಣಿಸ್ತದ, ಗೊಂದಲ ಅನ್ನಿಸ್ತದ, ಆದರೆ ಕೂಲಂಕುಷವಾಗಿ ಏನು ಮಾಡ್ಲಿಕ್ಕೆ ಸಾಧ್ಯದ? ಯಾವುದೇ ಪ್ರಶ್ನೆ ನಿಮ್ಗೆ ಕೊಟ್ಟರು ಕೂಡ್ರಿ, ಕೊಟ್ಟರು ಕೂಡ ನಿಮ್ಮ ತಲೆಯಲ್ಲಿ ಏನಿರ್ಬೇಕಂದ್ರೆ ಅದು ಚಾಪ್ಟರ್ ಯಾವುದೈತೆ ಅನ್ನೋದ್ರ ಮೇಲೆ ನೀವು ಗಮನ ಕೊಡಬೇಕು ಮೊದಲಿಂದು. ಆ ಚಾಪ್ಟರ್ದಲ್ಲಿ, ಆ ಅಧ್ಯಾಯದಲ್ಲಿ ಬಂದಿರತಕ್ಕಂಥ ಬೇಸಿಕ್ಸ್ ಏನದ, ಯಾವ್ಯಾವ ಸಂಬಂಧಗಳನ್ನು ಅಲ್ಲಿ ಅಧ್ಯಯನ ಮಾಡಿದ್ದೀವಿ, ನಾವೇನು ಅಪ್ಲೈ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಹಿಂದಿನ ಎಂಟು ಒಂಬತ್ತನೇ ತರಗತಿಯ ಪೂರ್ವಜ್ಞಾನ ಬೇಕೇ ಬೇಕಾಗ್ತದೆ. ಸೊ ಯಾವುದು ಕೂಡ ಹೊಸದು ಅನಿಸಿದ್ರೂ ಕೂಡ ನಾವೇನು ಕಲ್ತಿದ್ದೀವಿ, ಏನನ್ನು ಇಲ್ಲಿ ಅನ್ವಯ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ವಿಚಾರ ಮಾಡಬೇಕು. ಅನ್ವಯಿಕ ಸಮಸ್ಯೆಗಳು ಈ ರೀತಿಯೇ ಬರ್ತವೆ, ಹೊಸ ಪ್ರಶ್ನೆಗಳೇ ಬರ್ತವೆ. ನಿಮ್ಮನ್ನು, ನಿಮ್ಮ ವಿಚಾರದ ಮಟ್ಟವನ್ನು ಚಿಂತನೆಗೆ ಹಚ್ಚಲಿಕ್ಕೆ ಅಂತಲೇ ಆ ಪ್ರಶ್ನೆಗಳಿರ್ತವೆ. ಅದಕ್ಕೋಸ್ಕರ ನಿಮ್ಮ ತಾರ್ಕಿಕ ಮಟ್ಟವನ್ನು ಪ್ರಶ್ನಿಸ್ತಕ್ಕಂಥ ಪ್ರಶ್ನೆಗಳಿವು. ಆ ಕಾರಣಕ್ಕೋಸ್ಕರ ತಾಳ್ಮೆಯನ್ನು, ವ್ಯವಧಾನವನ್ನು ಕಳೆದುಕೊಳ್ಳಾರ್ದೆ ನೀವು ಏಕಾಗ್ರತೆಯಿಂದ ಪ್ರಶ್ನೆಯನ್ನು ಪು ರಿಪೀಟೆಡ್ಲಿ ಮರಳಿ ಮರಳಿ ಓದಿದರೆ ದತ್ತಾಂಶಗಳ ಒಂದು ಸಂಗ್ರಹ ನಿಮ್ಮ ಸ್ಮರಣೆಯಲ್ಲಿ ಆಗ್ತದೆ ಮತ್ತು ಅಪ್ಲಿಕೇಶನ್ ಸರಿಯಾಗಿ ಆಗ್ತದೆ.